ಶಿವನಸಮುದ್ರದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರದ ಕೆನಾಲ್ಗೆ ಬಿದ್ದಂತಹ ಕಾಡಾನೆ ಆ ನಾಲೆಯೊಳಗಡೆ ಸಿಕ್ಕಿ ಒದ್ದಾಡ್ತಾ ಇತ್ತು, ನರಳಾಡ್ತಾ ಇತ್ತು, ಅದರೊಳಗಡೆ ತಿರುಗಾಡ್ತಾ ಇತ್ತು. ಅದರ ಕಾಲುಗಳಿಗೂ ಹಾಗೆಯೇ ಅದರ ಸೊಂಡಿಲ್ಗೂ ಕೂಡ ಫಂಗಸ್ ಬಂದಂತಹ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೂ ಅರಣ್ಯ ಇಲಾಖೆಯವರು ಅದೇನನ್ನು ಮಾಡ್ತಾ ಇದ್ರು ಗೊತ್ತಿಲ್ಲ. ನಾಲ್ಕು ದಿನಗಳ ನಂತರ ಇವತ್ತು ಆ ಗಜರಾಜನನ್ನು ಆ ಕೆನಾಲ್ ಒಳಗಿಂದ ಮೇಲಕ್ಕೆ ಎತ್ತಲಾಗಿದೆ. ಬಹಳ ರೋಚಕವಾಗಿ ಸಾಗಿತ್ತು ಈ ಕಾರ್ಯಾಚರಣೆ. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ನಾಲ್ಕು ದಿನದಿಂದ ನೀರಲ್ಲಿ ಕಾಡಾನೆ ಒದ್ದಾಟ. ಕಳೆದ ಶನಿವಾರ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಶಿವನಸಮುದ್ರದ ಬಳಿ ನೀರು ಕುಡಿಯಲು ಬಂದಿದ್ದ ಕಾಡಾನೆಯೊಂದು ಗೇಟ್ ಮೂಲಕ ಎಂಟ್ರಿ ಕೊಟ್ಟಿತ್ತು. ಈ ವೇಳೆ ಆಯಾ ತಪ್ಪಿ ಇಪ್ಪತ್ತು ಅಡಿಯ ಆಳಕ್ಕೆ ಬಿದ್ದ ಕಾಡಾನೆ ಅಲ್ಲದೆ ನರಳಾಡೋದಕ್ಕೆ ಶುರು ಮಾಡಿದೆ. ನೀರಿನ ಫೋರ್ಸ್ ಜಾಸ್ತಿ ಇದ್ದಿದ್ರಿಂದ ಯಾವ ಕಡೆಯೂ ಹೋಗೋದಕ್ಕಾಗಿರ್ಲಿಲ್ಲ. ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡಿತ್ತೇ ಹೊರತು ಮೇಲೆ ಬರೋದಕ್ಕಾಗಿರ್ಲಿಲ್ಲ. ಮೂರು ದಿನದಿಂದ ಇಲ್ಲದೆ ಒದ್ದಾಡ್ತಾಗಿದ್ರು. ಅರಣ್ಯ ಇಲಾಖೆಯಾಗ್ಲಿ ವಿದ್ಯುತ್ ಉತ್ಪಾದನಾ ಘಟಕದವರಾಗ್ಲಿ ಯಾರೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾವಾಗ ನ್ಯೂಸ್ ಏಟೀನ್ ನಿರಂತರ ವರದಿ ಪ್ರಸಾರ ಮಾಡೋದಕ್ಕೆ ಶುರು ಮಾಡ್ತೋ ಅಧಿಕಾರಿಗಳು ಅಲರ್ಟ್ ಆದ್ರು. ಮೂರು ಕ್ರೇನ್ ಮೂಲಕ operation elephant. ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಅಖಾಡಕ್ಕಿಳಿದ ಅಧಿಕಾರಿಗಳು ಮೂರು ಕ್ರೇನ್ ಮೂಲಕ ಆನೆ ಮೇಲೆತ್ತೋ ಕಾರ್ಯಕ್ಕೆ ಕೈ ಹಾಕಿದ್ರು. ಇದೇ ಹೊತ್ತಿಗೆ ಹತ್ತಾರು ಸಿಬ್ಬಂದಿ ಜೊತೆಗೆ ಅರವಳಿಕೆ ತಜ್ಞರು ಕೂಡ ಅಖಾಡಕ್ಕಿಳಿದಿದ್ರು. ಮೊದಲ ಅರವಳಿಕೆಗೆ ಪ್ರಜ್ಞೆ ತಪ್ಪದ ಕಾಡಾನೆ. ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಮೊದಲ ಡೋಸ್ ಕೊಡಲಾಯಿತು. ಯಾವಾಗ ಅರವಳಿಕೆಯ ಇಂಜೆಕ್ಷನ್ ಬೆನ್ನಿಗೆ ಚುಚ್ಚಿಕೊಳ್ತೋ ಆನೆಯ ಆರ್ಭಟ ಮುಗಿಲು ಮುಟ್ಟಿತ್ತು. ಕಾಲುವೆಯಲ್ಲಿದ್ದ ಕಂಟೇನರ್ ಅನ್ನೇ ಉರುಳಿಸೋ ಸರ್ಕಸ್ ಮಾಡ್ತು. ನದಿ ನೀರಲ್ಲಿ ನಿಂತು ಈಳಿಡ್ತಿದ್ದ ಒಂಟಿ ಸಲಗ ಮೊದಲ ಡೋಸ್ಗೆ ಕ್ಯಾರೇ ಎನ್ಲಿಲ್ಲ. ಎರಡನೇ ಡೋಸ್ಗೆ ನೆಲಕ್ಕುರುಳಿದ ಕಾಡಾನೆ. ಯಾವಾಗ ಮೊದಲ ಡೋಸ್ಗೆ ಕಾಡಾನೆ ಪ್ರಜ್ಞೆ ತಪ್ಪಲಿಲ್ವೋ ಎರಡನೇ ಡೋಸ್ ಕೊಟ್ರು. ನೋಡು ನೋಡ್ತಿದ್ದಂತೆ ನೆಲಕ್ಕೆ ಕುಸಿದ ಒಂಟಿ ಸಲಗ ಪ್ರಜ್ಞೆ ಕಳೆದುಕೊಳ್ತು. ಕೂಡಲೇ ನೀರಿಗಿಳಿದ ಸಿಬ್ಬಂದಿ ಕ್ರೇನ್ ಮೂಲಕ ಆನೆಯನ್ನ ಮೇಲೆತ್ತಿ ಲಾರಿಗೆ ಶಿಫ್ಟ್ ಮಾಡಿದ್ರು.
ಇದು ತುಂಬಾ ಹೈಲಿ ರಿಸ್ಕಿ ಅನೆಸ್ಥೀಷಿಯಾ ಮಾಡ್ತಿರೋದು ನಾವು ಈ ಈ ಟೆರೈನ್ ಅಲ್ಲಿ ಮತ್ತೆ ಈ ವಾಟರ್ ಬಾಡಿ ನಾವು ಆನೆನೇ ಹಿಡಿಯಕ್ಕಾಗಲ್ಲ. But still we have planned so many things and senior doctors ಇರ್ಬೋದು, ಸೌತ್ ಆಫ್ರಿಕಾದಿಂದ ನಮ್ಮ ಸೀನಿಯರ್ ಡಾಕ್ಟರ್ಸ್. ಆನೆಗೆ ಈಗ ಸದ್ಯಕ್ಕೆ ಆನೆಗೆ ತೊಂದರೆ ಏನಿಲ್ಲ. ಸೊ ಮೈನ್ ಏನಪ್ಪಾ ಅಂದ್ರೆ ಕಾಲಲ್ಲಿ ಮಾತ್ರ ಅದು ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದು ಈಚೆಗೆ ಬಂತು ಅಂದ ತಕ್ಷಣ, ಬಿಸಿಲಲ್ಲಿ ಬಂದ ತಕ್ಷಣ ಸರಿ ಹೋಗುತ್ತೆ. ಅದನ್ನ ಬಿಟ್ರೆ ಹೆಲ್ತ್ ಇಶ್ಯೂ ಏನಿಲ್ಲ.
ನಾನು ಇದು ಡಿ ಸಿ ಎಫ್ ಡಾಕ್ಟರ್ಸು ಮತ್ತು wild life D C F ಮತ್ತು ಒಂದು ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಅಂತಿದೆ, ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅವರು ಕಂಟೈನರ್ ಕೂಡ ಕಳಿಸಿದ್ರು ಸಮಯಕ್ಕೆ ಸರಿಯಾಗಿ. ಸೊ ಎಲ್ಲ ಒಂದು ಕೋಆರ್ಡಿನೇಷನ್ ಅಲ್ಲಿ ಇದು ಸಕ್ಸಸ್ ಆಗಿದೆ.
ದಟ್ಟಾರಣ್ಯದಲ್ಲಿ ಗಜರಾಜನಿಗೆ ಚಿಕಿತ್ಸೆ. ಆನೆಯನ್ನ ಲಾರಿಗೇರಿಸಿದ ಸಿಬ್ಬಂದಿ ಸೀದಾ ಸಮೀಪದ ಕಾಡಿಗೆ ತೆಗೆದುಕೊಂಡು ಹೋದ್ರು. ಈ ವೇಳೆ ಅರಣ್ಯಾಧಿಕಾರಿಗಳು ಹಾಗೂ ವೈದ್ಯರನ್ನ ಬಿಟ್ರೆ ಬೇರಾರಿಗೂ ಎಂಟ್ರಿ ಇರಲಿಲ್ಲ. ಕಾಡಲ್ಲಿ ಚಿಕಿತ್ಸೆ ನೀಡಿದ್ದ ವೈದ್ಯರು ಆನೆಯನ್ನ ಕಾಡಿಗೆ ಬಿಟ್ಟು ಬಂದಿದ್ದಾರೆ. ನಾಲ್ಕು ದಿನದಿಂದ ನಿತ್ರಾಣಗೊಂಡಿರೋದ್ರಿಂದ ಅರಣ್ಯ ಇಲಾಖೆ ಸಿಬ್ಬಂದಿ ಈ ಆನೆಯ ಮೇಲೆ ನಿಗಾ ವಹಿಸಲಿದ್ದಾರೆ.
ನಮ್ಮ ಡಾಕ್ಟರ್ಸ್ ಅಂಡ್ ಟೀಮ್ಸ್ ಮತ್ತು ನಾವು ಕೂಡ ಮತ್ತು ಅಧಿಕಾರಿಗಳು ಕೂಡ ಸೊ ನಮಗೆ ಅದೇ ಥರದ ನಮಗೆ ನಿರಂತರ ಮಾರ್ಗದರ್ಶನ ಮಾಡಿದ್ದಾರೆ. ಸೊ ನಾವು ಒಟ್ಟಾರೆ ನಮ್ಮ ಅಧಿಕ ಹಿರಿಯ ಅಧಿಕಾರಿಗಳು ಮತ್ತು ಏನು ಸ್ಥಳದಲ್ಲಿ ಟೆಕ್ನಿಕಲ್ ಕಮಿಟಿ ಯಾವ ರೀತಿ ಅವ್ರು ಆಪರೇಟ್ ಮಾಡಿದ್ರು, ನಿಜವಾಗ್ಲೂ ಅವ್ರಿಗೆ ನಾನು ಇವತ್ತು ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಕಾಡಾನೆ ಒದ್ದಾಟದ ಸುದ್ದಿ ಮಾಡಿದ್ದೆ ನ್ಯೂಸ್ ಏಟೀನ್.
ಖಾಸಗಿ ವಿದ್ಯುತ್ ಉತ್ಪಾದನಾ ಕೆನಾಲ್ಗೆ ಕಾಡಾನೆ ಒಂದು ಬಿದ್ದಿದೆ. ಮಂಡ್ಯದ ಮಳವಳ್ಳಿಯ ಬ್ಲಫ್ ಬಳಿ ನಡೆದಂತಹ ಘಟನೆ ಇದು.
ನಾಲ್ಕು ದಿನದಿಂದ ಕೆನಾಲ್ನಲ್ಲಿ ಒದ್ದಾಡ್ತಿದ್ದಾನೆ ಗಜರಾಜ.
ನಿದ್ದೆಗೆ ಜಾರಿದ್ದ ಅಧಿಕಾರಿಗಳ ಬಡಿದೆಬ್ಬಿಸಿದ್ದೆ news eighteen. News eighteen mega coverage operation Gajaraja success. ಕಾಡಾನೆ ಕೆನಾಲ್ಗೆ ಬಿದ್ದು ಮೂರು ದಿನ ಆದ್ರೂ ಯಾರೊಬ್ಬರೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆನೆಯ ರಕ್ಷಣೆ ಮಾಡಬೇಕು ಅನ್ನೋ ಗೋಜಿಗೂ ಕೈ ಹಾಕಿರ್ಲಿಲ್ಲ. ಯಾವಾಗ ನ್ಯೂಸ್ ಏಟೀನ್ ಅಖಾಡಕ್ಕಿಳೀತೋ ಅಧಿಕಾರಿಗಳು ಬೆಚ್ಚಿ ಬಿದ್ದಿದ್ದಾರೆ. ನ್ಯೂಸ್ ಏಟೀನ್ನ ನಿರಂತರ ವರದಿಗೆ ಅಲರ್ಟ್ ಆದ ಅಧಿಕಾರಿಗಳು ಮೂರು ಕ್ರೇನ್, ನಲವತ್ತು ಸಿಬ್ಬಂದಿ, ವೈದ್ಯರು ಹಾಗೂ ಅರವಳಿಕೆ ತಜ್ಞರನ್ನ ಕರೆಯಿಸಿ ಆನೆಯ ರಕ್ಷಣೆ ಮಾಡಿದ್ದಾರೆ. ಒಟ್ನಲ್ಲಿ ನೀರು ಕುಡಿಯೋದಕ್ಕೆ ಬಂದು ಯಮ ಕಾಲುವೆಗೆ ಬಿದ್ದಿದ್ದ ಕಾಡಾನೆ ಸಾವನ್ನೇ ಗೆದ್ದು ಬಂದಿದೆ. ನ್ಯೂಸ್ ಏಟೀನ್ನ ಜನಪರ ವರದಿಗೆ ಫಲಶ್ರುತಿ ಸಿಕ್ಕಂತಾಗಿದೆ. Sunil Gowda, news eighteen, Mandya.